ನಾನು ಕಾಂಗ್ರೆಸ್ ಸೇರಲು ನನ್ನ ತಂದೆ ಸಹಮತ ಇದೆ. ಕಾಂಗ್ರೆಸ್ ಪಕ್ಷ ಸೇರೋ ಸ್ವಾತಂತ್ರ್ಯ ನನಗೆ ಕೊಟ್ಟಿದ್ದಾರೆ. TV9ಗೆ ಯೋಗೇಶ್ವರ್ ಪುತ್ರಿ ನಿಶಾ EXCLUSIVE ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಕ್ಷ ಸೇರ್ಪಡೆಗೆ ಸಿದ್ಧಳಿದ್ದೇನೆ, ದಿನಾಂಕ ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ. ನಾನು ಸೇರ್ತಿರೋದ್ರಿಂದ ಲಾಭ ಯಾರಿಗೆ ನನಗೆ ಗೊತ್ತಿಲ್ಲ. ನನ್ನಿಂದ ಯಾರಿಗಾದ್ರೂ ಲಾಭ ಆಗೋದಾದ್ರೆ ಆಗ್ಲಿ. ಚನ್ನಪಟ್ಟಣ ಅಭಿವೃದ್ಧಿಗಾಗಿ ನಾನು ಕಾಂಗ್ರೆಸ್ ಸೇರ್ತಾ ಇದ್ದೀನಿ. ನನಗೆ ಟಿಕೆಟ್ ಸಿಕ್ಕರೆ ಕಾಂಗ್ರೆಸ್ನಿಂದಲೇ ಸೇವೆಯನ್ನ ಮಾಡ್ತೇನೆ. TV9ಗೆ ಯೋಗೇಶ್ವರ್ ಪುತ್ರಿ ನಿಶಾ ಕೊಟ್ಟಿರುವಂತಹ EXCLUSIVE ಹೇಳಿಕೆ ಇದು. ತಂದೆಯ ಅನುಮತಿ ಇದೆ ಅನ್ನೋದಾಗಿ ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ ಸೇರೋದಕ್ಕೆ ತಂದೆಯ ಸಹಮತ ಇದೆ, ಒಪ್ಪಿಗೆ ಇದೆ ಅನ್ನೋದಾಗಿ ಮಾತನಾಡಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸೈಯದ್ ಮಾತನಾಡಿಸಿದ್ದಾರೆ ಅವರನ್ನ. ಆ ಒಂದು ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು ಕೇಳೋಣ ಬನ್ನಿ.
ಒಂದು ಎಕ್ಸ್ಪೋಜರು
ಕಾಂಗ್ರೆಸ್ ಕಡೆ ವಾಲ್ತಾ ಇರುವಂಥ ವಿಚಾರ ನಿಜಕ್ಕೂ ಹೌದಾ ಅಥವಾ ಅಲ್ವಾ?
ನೀವೆಲ್ಲರೂ ನೋಡಿರ್ತೀರ ಆವಾಗಲೇ. ನಾನು ಒಂದು 8-9 ತಿಂಗಳಿಂದ ಕಾಂಗ್ರೆಸ್ಸಿಗೆ ಸೇರಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಇನ್ನು ಮುಂದೆ ಕೂಡ ಮಾಡ್ತೀನಿ. ಆದರೆ ನಮ್ಮ ಜನದ ವಿಷಯ ಬಂದಾಗ ಚನ್ನಪಟ್ಟಣದ ಎಲ್ಲ ಜನರು ನನ್ನ ಜನರೇ. ಅದರಲ್ಲಿ ಇವರು ಅವರು ಅಂತ ಇಲ್ಲ, ಎಲ್ಲರೂ ನನ್ನವರೇ. ಯಾಕೆಂದರೆ ಅಲ್ಲೇ ನಾನು ಹುಟ್ಟಿ ಬೆಳೆದಿದ್ದು, ಅಲ್ಲೇ ಅವ್ರ ಮಧ್ಯದಲ್ಲಿ ನಾನು ಬೆಳೆದಿರೋ ಹುಡುಗಿ, ನನ್ನ ಮಗಳು ಅಂತ ನೋಡಿ ಅವರು ತುಂಬ ಚಿಕ್ಕ ವಯಸ್ಸಿಂದ ನಾನು ಹೋರಾಟ ಮಾಡಿದ್ದೀನಿ ಅಲ್ಲಿ. ಅದನ್ನು ನಾನು ಇವಾಗ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಕಾಂಗ್ರೆಸ್ ಸೇರಬೇಕಾದಂತಹ ವಿಚಾರ ಏನಿದೆ, ಇದು ತಂದೆಯವರ ಬಗ್ಗೆ ಇರುವಂತಹ ಮುನಿಸ ಅಥವಾ ಕಾಂಗ್ರೆಸ್ಸಿನ ಸೈದ್ಧಾಂತಿಕ ವಿಚಾರವನ್ನು ಒಪ್ಪಿಕೊಂಡು ಕಾಂಗ್ರೆಸ್ಗೆ ಸೇರಬೇಕನ್ನುವಂಥದ್ದು?
ನಮ್ಮ ತಂದೆಯವ್ರ ಸಪೋರ್ಟ್ ನನಗೆ ಕಂಪ್ಲೀಟ್ ಆಗಿದೆ. ಯಾಕೆಂದರೆ ಅವರು ನೀವು ಮೋಸ್ಟ್ಲಿ ನೋಡಿರ್ತೀರ, ಅವರು ಚಿಕ್ಕ ವಯಸ್ಸಿಂದ ತುಂಬ ಸ್ವತಂತ್ರವಾಗಿ ನಿರ್ಧಾರ ತೊಗೊಂಡು ಮುಂದೆ ಹೊರ್ತಿರೋರು. ಅದೇ ಸ್ವತಂತ್ರ ನನ್ಗೆ ಕೂಡ ಅವ್ರು ಕೊಟ್ಟಿದ್ದಾರೆ. ನನ್ನ ಫ್ಯಾಮಿಲಿ ಸಪೋರ್ಟ್ ಫುಲ್ ಆಗಿದೆ.
ತಮ್ಮ ಪ್ರಕಾರವಾಗಿ ತಾವು ಕಾಂಗ್ರೆಸ್ಸಿಗೆ ಯಾವಾಗ ಸೇರ್ತಾ ಇದ್ರಿ ಮತ್ತು ಏನು ಕಂಡೀಷನ್ ಇದೆ ಅಂತ ಕಾಂಗ್ರೆಸ್ ಬಗ್ಗೆ, ಮತ್ತು ಕಾಂಗ್ರೆಸ್ಸಿನ ನಾಯಕರು ಯಾವ ರೀತಿ ತಮಗೆ ರೆಸ್ಪಾನ್ಸ್ ಮಾಡಿದ್ದಾರೆ?
ನನ್ನ ಪ್ರಯತ್ನಗಳು ನಾನು ಮಾಡ್ತಾ ಇದ್ದೀನಿ. ಅವ್ರಿಗೆ ಯಾವಾಗ ಸರಿ ಅಂತ ಅನಿಸುತ್ತೋ, ಅವ್ರಿಗೆ ಯಾವ ಸಮಯ ಕರೆಕ್ಟ್ ಅಂತ ಅನಿಸುತ್ತೋ ಅವರು ಆವಾಗ ನನ್ನ ಸೇರಿಸ್ಕೊಳ್ತಾರೆ.
ಮೇಡಮ್, ಪ್ರಮುಖವಾಗಿ ಏನಂತಂದರೆ ಈ ಚುನಾವಣಾ ಸಂದರ್ಭದಲ್ಲಿ ತಾವೇನಾದರೂ ಕಾಂಗ್ರೆಸ್ಗೆ ಸೇರಿಬಿಟ್ರೆ ಸಂದೇಶ ಬೇರೆ ಹೋಗುತ್ತಲ್ಲ ಅನ್ನುವಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಂದು ಮಾತುಕತೆ ನಡೀತಾ ಇದೆ, ಒಳಗೊಳಗೆ ಎಲ್ಲರ ಜೊತೆನೂ ಮಾತುಕತೆ ನಡೀತಾ ಇದೆ. ಆದರೆ ನಾನು ಸದ್ಯದಲ್ಲಿ ಒಂದು ಸ್ವಲ್ಪ ದಿನ ಮುಂಚೆ ನಾನು ಕಾಲಸಿದ್ದೇಶ್ವರ ಮಠಕ್ಕೆ ಹೋಗಿದ್ದೆ. ಅಲ್ಲಿ ಅಜ್ಜ ಅವ್ರನ್ನ ಭೇಟಿಯಾದೆ. ಅವರು ಕೂಡ ಅವರ ಒಂದು ಭೇಟಿ ನಂಗೆ ತುಂಬ ಸ್ಪೆಷಲ್ ಒಂದು ಮೀಟಿಂಗು. ಯಾಕೆಂದರೆ ಅವ್ರ ಮುಖ ನೋಡಿದಾಗ ಅವ್ರ ಮುಖದಲ್ಲಿರೋ ತೇಜಸ್ಸು, ಅವರಷ್ಟು ಒಂದು ಸರಳತೆ ಮತ್ತು ಅಷ್ಟು ವಿನಮ್ರತೆಯಿಂದ ಎಲ್ಲ ಒಂದು ಭಕ್ತರ ಜೊತೆ ಅಷ್ಟು ಚೆನ್ನಾಗಿ ಸ್ಪಂದಿಸ್ತಾ ಇದ್ರು, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು. ಅವ್ರನ್ನ ಭೇಟಿಯಾಗಿ ನಂಗೆ ತುಂಬ ಖುಷಿ ಆಯಿತು. ಅವ್ರು ಒಂದೇ ಮಾತು ಹೇಳಿದ್ದು, ನೀನು ಎಲ್ಲೋದ್ರು ಅಮ್ಮ ಅವ್ರಿಗೆ ಅಲ್ಲಿ ಲಾಭನೇ ಆಗುತ್ತೆ ಅಂತ. ಸೊ ನನ್ನ ಹೆಸರಿಂದ ಯಾರಿಗೆ ಲಾಭ ಆಗುತ್ತೋ ಅದು ಯಾರಿಗಾರು ಲಾಭ ಆಗ್ತದೆ, ನಂಗೆ ಅದರಲ್ಲೇ ಖುಷಿ.
ಓಕೆ, ಅಲ್ಲ, DK Shivakumar ಅವರು ನಿಮ್ಗೆ ಏನು ಹೇಳಿದರು ಅಂತ ಸೇರೋದ್ರ ಬಗ್ಗೆ?
ಅವರು ಏನು ನಿಮ್ಗೆ ಗೊತ್ತಲ್ವಾ, ಅದು ತುಂಬ ಜನ ಇದ್ದಾರೆ ಅಲ್ಲಿ ಚರ್ಚೆ ಮಾಡೋಕ್ಕೆ. ಆ ಚರ್ಚೆ ಯಾವಾಗ ಒಂದು ಡಿಸಿಷನ್ ಆಗುತ್ತೋ, ನಾನು ನಿಮ್ಗೆ ಹೇಳಿದೆ, ನ್ಯಾಯಾಲಯ ಇಲ್ಲೂ ಒಂದಿರುತ್ತೆ, ಮೇಲೂ ಒಂದಿರುತ್ತೆ. ಅದು ಎಲ್ಲ ಒಂದು ಸಮಯ ಬಂದಾಗಲೇ ಅದು ಗೊತ್ತಾಗೋದು. ಅದು ನಿಮ್ಮ ಮುಂದೆ ಬರುತ್ತೆ ಸಮಯ ಬಂದಾಗ.
ಗುಣ.
ಅವ್ರು ಹೇಳ್ತಾ ಇದ್ರು, ನಿಶಾ ಅವ್ರು ಮಾತನಾಡಿದನ್ನ ಕೇಳಿಸ್ಕೊಳ್ತಾ ಇದ್ರಿ, ತಂದೆ ಯಾವುದಕ್ಕೂ ಕೂಡ ಇಲ್ಲ ಅಂತ ಹೇಳಿಲ್ಲ, ಸ್ವತಂತ್ರವಾಗಿ ನನ್ನ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಎಲ್ಲ ಅವಕಾಶವನ್ನ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಸೇರೋದಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ TV9 ಜೊತೆಗೆ ಮಾತನಾಡ್ತಾ ಹೇಳ್ತಾ ಇದ್ರು. ಇನ್ನು ಪಕ್ಷ ಸೇರ್ಪಡೆಗೆ ಸಿದ್ಧವಾಗಿದ್ದೇನೆ, ಆದ್ರೆ ದಿನಾಂಕ ಇನ್ನೂ ಫಿಕ್ಸ್ ಆಗಿಲ್ಲ. ಜೊತೆಗೆ DKಶಿ ಅವ್ರ ಜೊತೆಗೆ ಮಾತನಾಡಿದ್ರ ಅನ್ನುವಂತ ಕೇಳುವ ಪ್ರಶ್ನೆಗೂ ಕೂಡ ಅವರು ಬಹಳ ದೊಡ್ಡ ಪ್ರಾಸೆಸ್ ಅದು ಅನ್ನೋದಾಗಿ ಹೇಳ್ತಾ ಇದ್ರು.